ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಕೊಪ್ಪಳದಲ್ಲಿ ಉಕ್ಕಿನ ಕಾರ್ಖಾನೆಯನ್ನ ಆರಂಭ ಮಾಡಬೇಕು ಎನ್ನುವಂತಹ ಒಡಂಬಡಿಕೆಗೆ ಒಪ್ಪಿಗೆಯನ್ನ ನೀಡಲಾಗಿದೆ. ಕೊಪ್ಪಳದಲ್ಲಿ ಉಕ್ಕಿನ ಕಾರ್ಖಾನೆಯನ್ನ ಸ್ಥಾಪನೆ ಮಾಡ್ತಾ ಇರೋದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಅಲ್ಲಿರುವಂತಹ ಜನಪರ ಸಂಘಟನೆಗಳು, ಸಾಹಿತಿಗಳು, ಚಿಂತಕರು ಎಲ್ಲರೂ ಕೂಡ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಬೇಡ ಎನ್ನುವಂತಹ ರೀತಿಯೊಳಗಡೆ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಉಕ್ಕಿನ ಕಾರ್ಖಾನೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ? ಅದಕ್ಕಿರುವಂತಹ ಕಾರಣಗಳೇನು? ಈಗಾಗಲೇ ಕೊಪ್ಪಳದಲ್ಲಿರುವಂತಹ ಕಾರ್ಖಾನೆಗಳಿಂದಾಗಿ ಏನಾದರೂ ಜನರ ಮೇಲೆ ಪರಿಣಾಮವನ್ನ ಬೀರಿರುವ ಕಾರಣಕ್ಕಾಗಿ ಆ ಕಾರ್ಖಾನೆಗಳನ್ನ ವಿರೋಧಿಸ್ತಾ ಇದ್ದಾರಾ? ಎಲ್ಲ ವಿಚಾರಗಳನ್ನ ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಬಂಡಾಯ ಸಾಹಿತಿ ಮತ್ತು ಹೋರಾಟದ ಮುಂಚೂಣಿಯಲ್ಲಿರುವಂತಹ ಪ್ರೊಫೆಸರ್ ಅಲ್ಲಮಪ್ರಭು ಬೆಟ್ಟದೂರ್ ಅವರಿದ್ದಾರೆ. ಅಲ್ಲಮಪ್ರಭು ಬೆಟ್ಟದೂರ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ದೇಸಾಯಿ ಅವರೇ.
ಸರ್, ಈಗಾಗಲೇ ಸಾಮಾನ್ಯವಾಗಿ ಕಾರ್ಖಾನೆಗಳು ಬರ್ತವೆ ಅಂತ ಹೇಳಿದ್ರೆ ಖುಷಿ ಪಡುವಂತಹ ವಿಚಾರ ಅಂತೇಳಿ ಬಹಳಷ್ಟು ಜನ ಮಾತನಾಡ್ತಾ ಇರ್ತಾರೆ. ಆದ್ರೆ ಈಗ ಕಾರ್ಖಾನೆ ಬಂದಿರೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕೊಪ್ಪಳದಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಈಗಾಗಲೇ ಸಾಲು ಸಾಲು ಸಭೆಗಳು, ಹೋರಾಟಗಳನ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ಯಾಕೆ ಕಾರ್ಖಾನೆ ಸ್ಥಾಪನೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೀರಿ ಅಂತ?
ಕೊಪ್ಪಳದಿಂದ 11 ಕಿಲೋಮೀಟರ್ ದೂರದಲ್ಲಿ ಗಿಣಿಗೇರಿ ಇದೆ. ಆ ಗಿಣಿಗೇರಿಯಲ್ಲಿ ಈಗಾಗಲೇ 30 ಬೃಹತ್ ಕಾರ್ಖಾನೆಗಳಿವೆ. ಅದರಲ್ಲಿ MSPL ಕೂಡ ಒಂದು. ಈ 30 ಕಾರ್ಖಾನೆಗಳ ಹೊಗೆ, ಧೂಳು ಇದು ಕೊಪ್ಪಳ ಮಾತ್ರವಲ್ಲ, ಗಿಣಿಗೇರಿ, ಬಗ್ನಾಳ್, ಅಲ್ಲಾನಗರ, ಕಾಸನಕಂಡಿ ಮುಂತಾದಂತಹ ಗ್ರಾಮಗಳ ಮೇಲೆ ಈಗಾಗಲೇ ದುಷ್ಪರಿಣಾಮ ಬೀರಿದ್ದು, ಹೊಗೆ ಮತ್ತು ಬೂದಿ, ಹಾರು ಬೂದಿ ಎಲ್ಲ ಕಡೆಗೆ ಬೆಳೆಗಳ ಮೇಲೆ, ರೈತರ ಬೆಳೆಗಳ ಮೇಲೆ ಕುಳಿತು ಬೆಳೆಯ ಪ್ರಮಾಣ ಕಡಿಮೆಯಾಗಿದೆ, ಬೆಳೆಯ ಗುಣಮಟ್ಟ ಕಡಿಮೆಯಾಗಿದೆ, ನೀರು ಕಲುಷಿತವಾಗಿದೆ, ಅಂತರ್ಜಲ, ವಾಯು ಮಾಲಿನ್ಯವಾಗಿದೆ. ಹೀಗಾಗಿ ಜನರಿಗೆ ಈ ಕಾರ್ಖಾನೆಗಳೆಂದ್ರೆ ಬೇಡ ಅನ್ನುವಂತ ಭಾವನೆ ಉಂಟಾಗಿದೆ. ಒಂದು ಕಾಲಕ್ಕೆ ಏನಿತ್ತು ಅಂದ್ರೆ, ಕಾರ್ಖಾನೆಗಳನ್ನು ಮಾಡ್ರಿ ಇಲ್ಲವೇ ನಾಶ ಆಗ್ರಿ ಅಂತ ಇತ್ತು. ಈಗ ಕೈಗಾರಿಕಾ ಕ್ರಾಂತಿ ಆದ್ಮೇಲೆ ಕೈಗಾರಿಕೆಗಳು ಇನ್ನು ಸಾಕು, ಕೃಷಿಯ ಕಡೆಗೆ ಒಕ್ಕಲ್ತನದ ಕಡೆಗೆ ಒತ್ತನ್ನು ಕೊಡ್ರಿ ಅಂತ ದೇಶದ ಜನ ಹೇಳ್ತಾ ಇದ್ದಾರೆ. ಇವತ್ತು ನಗರೀಕರಣ ವಿಪರೀತ ಆಗಿ ಉಳುಮೆ ಮಾಡ್ತಕ್ಕಂಥ ಭೂಮಿ ಕಡಿಮೆ ಆಗ್ತಾ ಇದೆ, ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದೇಶದ್ದು. ಜನರಿಗೆ ಆಹಾರ ಬೇಕಲ್ಲ. ಇನ್ನೊಂದು, ಇದು MSPL ವಿಸ್ತರಣೆಗೆ ವಿರೋಧ ಆದ್ರೆ ಅಣು ಸ್ಥಾವರಕ್ಕೂ ಕೂಡ ಇಲ್ಲಿ ವ್ಯಾಪಕವಾದಂತ ವಿರೋಧ ಇದೆ. ಯಾಕೆಂದ್ರೆ ಚರ್ನೋಬಿಲ್ ದುರಂತ ಆಗಲಿ, ಜಪಾನ್ನಲ್ಲಿ ನಡೆದಿರ್ತಕ್ಕಂಥ ದುರಂತ ಆಗಲಿ, ಪ್ರಾಕೃತಿಕ ಹಿನ್ನೆಲೆಯಲ್ಲಿ ನಡೆದ ದುರಂತವಾಗಲಿ ನಮಗೆ ಪಾಠವಾಗಬೇಕು. ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ 12 ತಿಂಗಳು ಬಿಸಿಲಿರ್ತದೆ. ಈ ಸೋಲಾರ್ ಎನರ್ಜಿಯಿಂದ ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಇದರಿಂದ ವಿದ್ಯುತ್ ಉತ್ಪಾದನೆ ಮಾಡಬೇಕೇ ಹೊರತು ಅಣು ಸ್ಥಾವರದಿಂದ ಅಲ್ಲ. ಕೈಗಾದಲ್ಲಿ ಏನು ಪರಿಣಾಮ ಆಗಿದೆ ಅನ್ನುವುದರ ಅಧ್ಯಯನವನ್ನು ಅನೇಕ ಜನ ವಿಜ್ಞಾನಿಗಳು ಮಾಡಿ ನಮಗೆ ತಿಳಿಯಪಡಿಸಿದ್ದಾರೆ. ಮತ್ತೆ ನಾವು ಪ್ರತ್ಯೇಕವಾಗಿ ಅಧ್ಯಯನ ಮಾಡ್ತಕ್ಕಂಥ ಅಗತ್ಯವೇನೂ ಇಲ್ಲ. ಆದ್ರಿಂದ ವಿದ್ಯುತ್ತು ಉತ್ಪಾದನೆ ಮಾಡುವ ಹಾಗಿದ್ರೆ ಪಾವಗಡದಲ್ಲಿ ಮಾಡಿರ್ತಕ್ಕಂತಹ ಬೃಹತ್ ರೀತಿಯ ಸೋಲಾರ್ ಎನರ್ಜಿಯನ್ನು ಉತ್ಪಾದನೆ ಮಾಡ್ಬೋದು. ಅದು ಕೂಡ ಒಂದು ಕಂಡೀಷನ್ ಮೇಲೆ. ಏನು ಒಂದು ಹಾಳು ಬಿದ್ದ ಭೂಮಿ ಇರ್ತದಲ್ಲ, ವೇಸ್ಟ್ ಲ್ಯಾಂಡ್, ಆ ವೇಸ್ಟ್ ಲ್ಯಾಂಡ್ ನಲ್ಲಿ ನೀವು ಸೋಲಾರ್ ಎನರ್ಜಿಯನ್ನು ಉತ್ಪಾದನೆ ಮಾಡಬೇಕೇ ಹೊರತು ಒಳ್ಳೆಯ ಭೂಮಿಯನ್ನು ಕೂಡ ತೆಗೆದುಕೊಳ್ಳಬಾರ್ದು ಅನ್ನುವುದಕ್ಕೆ ನಮ್ಮ ತೀವ್ರ ವಿರೋಧ ಇದೆ. ಸಾಕಷ್ಟು ಗುಡ್ಡಗಾಡು ಪ್ರದೇಶ ಇದೆ, ಮನೆಗಳ ಮೇಲೆ ಸೋಲಾರ್ ಉತ್ಪಾದನೆ ಮಾಡಬಹುದು, ಕಾಲುವೆಗಳ ಮೇಲೆ ಮಾಡಬಹುದು. ಸಾಕಷ್ಟು ಗುಡ್ಡಗಾಡು ಪ್ರದೇಶದಲ್ಲಿ ನೀವು ಸೋಲಾರ್ ಎನರ್ಜಿಯನ್ನು ಉತ್ಪಾದನೆ ಮಾಡಬಹುದು ಅಂತ ವೇಸ್ಟ್ ಲ್ಯಾಂಡ್ ಕೂಡ ಸಾಕಷ್ಟು ಇದೆ. ಆದ್ರಿಂದ ಸೂರ್ಯ ಶಕ್ತಿಯಿಂದ ವಿದ್ಯುತ್ ಉತ್ಪಾದನೆ ಮಾಡ್ರಿ. ಮತ್ತು ಗೋಗಿ ಅನ್ನುವಂತಹ ಊರಿನಲ್ಲಿ ಸೋಲಾರ್ ಇದು ಅಣು ಸ್ಥಾವರಕ್ಕೆ ಅಗತ್ಯವಾಗಿರ್ತಕ್ಕಂಥ ಇಂಧನ ಇದೆಯಲ್ಲ, ಆ ಇಂಧನವನ್ನು ಅಲ್ಲಿ ಪಡೆಯಲಿಕ್ಕೆ ಒಂದು ಪ್ರಯತ್ನ ನಡೆದಿತ್ತು. ಅದನ್ನು ಕೂಡ ಜನ ಅದರ ಅಪಾಯವನ್ನು ಅರಿತು ವಿರೋಧವನ್ನು ಮಾಡಿದ್ದಾರೆ. ದೊಡ್ಡ ದೊಡ್ಡ ದೇಶಗಳ ಜೊತೆಯಲ್ಲಿ ನಮ್ಮ ದೇಶ ಒಪ್ಪಂದವನ್ನು ಮಾಡಿಕೊಂಡು ಜನರನ್ನು ತೊಂದರೆಗೀಡು ಮಾಡ್ತಕ್ಕಂಥದ್ದು ಸರಿಯಲ್ಲ. ಸೋಲಾರ್ ಎನರ್ಜಿಯಿಂದ ಉತ್ಪಾದನೆ ಮಾಡಿದರೆ ಕಡಿಮೆ ಹಣದಲ್ಲಿ ಉತ್ಪಾದನೆ ಮಾಡಬಹುದು, ಅಣು ಸ್ಥಾವರದಿಂದ ಮಾಡಿದರೆ ಹೆಚ್ಚು ಖರ್ಚು ಬರ್ತದೆ. ಆದ್ರಿಂದ ಆ ಯೋಜನೆಯನ್ನು ಸಂಪೂರ್ಣವಾಗಿ ಕೈಬಿಟ್ಟು ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಸೂರ್ಯ ಶಕ್ತಿಯಿಂದಲೇ ವಿದ್ಯುತ್ ಉತ್ಪಾದನೆ ಮಾಡಬೇಕು ಮತ್ತು ಒಂದೇ ಕಡೆಗೆ ಕಾರ್ಖಾನೆಗಳನ್ನು ಗಿಣಿಗೇರಿಯಲ್ಲಿ ಸ್ಥಾಪನೆ ಮಾಡಿದಂತೆ ಕೈಗಾರಿಕಾ ನಗರವನ್ನು ಮಾಡಬಾರ್ದು, ವಿಕೇಂದ್ರೀಕರಣ ಆಗಬೇಕು. ಜನರು ಇರ್ಲಾರ್ದಂಥ ಜಾಗದಲ್ಲಿ ಅಲ್ಲೊಂದು ಇಲ್ಲೊಂದು ಕಾರ್ಖಾನೆ ಇರಬೇಕೇ ಹೊರತು ಕಾರ್ಖಾನೆಗಳ ಸಮೂಹವನ್ನು ಒಂದು ಕಡೆ ಮಾಡ್ತಕ್ಕಂಥದ್ದು ಅಪಾಯಕಾರಿ. ಈ ಅಪಾಯಕಾರಿ ಕೆಲಸವನ್ನು ಈಗಾಗಲೇ ಸರ್ಕಾರಗಳು ಮಾಡಿರೋದ್ರಿಂದ ಸರ್ಕಾರದ ತಪ್ಪನ್ನು ಈಗ ಜನ ತಿದ್ದಬೇಕಾದಂತ ಅನಿವಾರ್ಯತೆ ಇದೆ. ಹಾಲ್ವರ್ತಿ ಅನ್ನುವಂತಹ ಊರಿಗೆ 17ನೇ ತಾರೀಕು ಹೋದಾಗ ಒಬ್ಬ ಮುದುಕಿ ಬಂದು ಆ ರೊಟ್ಟಿ ಪುಟ್ಟಿಯನ್ನು ನಾವು ಮುಚ್ಚದೇ ಇದ್ರೆ ರೊಟ್ಟಿಯ ಮೇಲೆಲ್ಲ ಬೂದಿ ಬೀಳ್ತಾ ಇದೆ, ನಾವು ಹೇಗೆ ಉಣ್ಬೇಕು ಅಂತ ಆ ಮುದುಕಿ ಕೇಳಿದ್ರೆ, ಒಬ್ಬ ತರುಣ, ಡಿಪ್ಲೊಮಾ ಆದಂತ ತರುಣ, ನೀವು ಯಾಕೆ ಇದನ್ನು ವಿರೋಧ ಮಾಡ್ತಾ ಇದ್ದೀರಿ, ನಾವು ಡಿಪ್ಲೊಮಾ ಪಡೆದಿದ್ದೇವೆ, ನಮಗೆ ನೌಕರಿ ಬೇಕು ಅಂತ ಹೇಳ್ತಕ್ಕಂಥವ್ರು ಕೂಡ ಇದ್ದಾರೆ. ನಾವು ಕೇಳೋದಿಷ್ಟೇ, ನಿಮ್ಮ ಆರೋಗ್ಯವೇ ಸರಿಯಾಗಿಲ್ದೆ ಇದ್ರೆ ಏನ್ ನೌಕರಿ ಮಾಡ್ತೀರಿ ನೀವು? ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಅನೇಕ ಉದ್ಯೋಗಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಮನುಷ್ಯ ಪ್ರಯತ್ನ ಪಟ್ರೆ ಸ್ವಪ್ರಯತ್ನದಿಂದ ಅನೇಕ ಉದ್ಯೋಗಗಳನ್ನು ಮಾಡ್ಲಿಕ್ಕೆ ನಮ್ಮಲ್ಲಿ ಸಾಕಷ್ಟು ಅವಕಾಶ ಇದೆ. ಸಾಕಷ್ಟು ಭೂಮಿ ಪಡ ಬಿದ್ದಿದೆ, ಭೂಮಿಯನ್ನು ಉಳುಮೆ ಮಾಡ್ತಕ್ಕಂಥವ್ರು ದಿಕ್ಕಿಲ್ಲ, ಕೂಲಿಕಾರರು ಸಿಗ್ತಾ ಇಲ್ಲ ಅಂತ ರೈತರು ಅಳ್ತಾ ಇದ್ದಾರೆ. ಆದ್ರಿಂದ ಯುವಕರು ಪಟ್ಟು ಹಿಡಿದು ಭೂಮಿಯಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ನಾವು ಹುಡುಕೊಳ್ಬೇಕು. ಆದ್ರಿಂದ ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಗಿಣಿಗೇರಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಈಗಾಗಲೇ ಇರ್ತಕ್ಕಂಥ ಕೈಗಾರಿಕೆಗಳು ಕೂಡ ಅಲ್ಲಿಂದ ತೊಲಗಬೇಕು ಅಂತ ನಾವು ಹೇಳ್ತೀವಿ ಖರೆ. ಆದ್ರೆ ಅಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಕೈಗಾರಿಕೆಗಳನ್ನು ತೊಲಗಿಸ್ಲಿಕ್ಕೆ ಆಗೋದಿಲ್ಲ. ಇನ್ನು ಹೊಸ ಕಾರ್ಖಾನೆಗಳು ಬೇಡ.
ಹೊಸ ಕಾರ್ಖಾನೆಗಳು ಖಂಡಿತವಾಗಿ ಕೂಡ ಬೇಡ. ನಮ್ಮ ರಸ್ತೆಗಳು ಕೂಡ, ಗ್ರಾಮೀಣ ರಸ್ತೆಗಳು ಕೂಡ ಕೆಟ್ಟು ಹೋಗಿವೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಹೋದ್ರೆ ಹಿಂದೆ ಖುಷಿ ಆಗ್ತಾ ಇತ್ತು ಕೊಪ್ಪಳ ತಾಲೂಕಿದ್ದಾಗ. ಕೊಪ್ಪಳ ಜಿಲ್ಲೆಗಾಗಿ ನಾವೇ ಎಲ್ಲರೂ ಹೋರಾಟ ಮಾಡಿದ್ವಿ. ಹೋರಾಟದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸೇರಿಯೇ ಹೋರಾಟವನ್ನು ಮಾಡಿದ್ವಿ. ನಾವು ಸುಮ್ಮನೆ ಕೊಪ್ಪಳ ತಾಲೂಕಿದ್ರೆ ಚೆನ್ನಾಗಿತ್ತಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ಬರಬಾರ್ದು. ಆದ್ರಿಂದ ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಈ ಒಂದೇನು ಪರ್ಮಿಷನ್ ಕೊಟ್ಟಿದೆಯಲ್ಲ ಆ MSPL ವಿಸ್ತರಣೆಗೆ, ಅದನ್ನು ಹಿಂತೆಗೆದುಕೊಳ್ಬೇಕು. ಪರಿಸರಕ್ಕೆ ಬಹಳ ಮಾತು ಕೊಡಬೇಕು. ಜನರ ಆರೋಗ್ಯಕ್ಕಿಂತ ಮಿಗಿಲಾದದ್ದು ಯಾವುದು ಇಲ್ಲ ಅಂತ ನಮ್ಮೆಲ್ಲ ಹೋರಾಟಗಾರರ ಒಂದು ತಿಳುವಳಿಕೆಯಾಗಿದೆ.
ಓಕೆ ಅಲ್ಲಮಪ್ರಭು ಅವರೇ, ಈಗ ಇನ್ನೊಂದು ಚರ್ಚೆ ಕೇಳಲ್ಪಟ್ಟಿದ್ದೀನಿ, ಗೊತ್ತಿಲ್ಲ ಅದು ವಾಸ್ತವ ಹೌದಾ ಅಲ್ವಾ ಅಂತ ನೀವೇ ಹೇಳ್ಬೇಕು. ಈ ಹೋರಾಟದ ಹಿಂದೆ ರಾಜಕೀಯ ಇದೆ, ಮತ್ತೆ ಲ್ಯಾಂಡ್ ಮಾಫಿಯಾದವರ ಕೈವಾಡ ಇದೆ, ರಿಯಲ್ ಎಸ್ಟೇಟ್ನವರ ಕೈವಾಡ ಇದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ.
ಹೇಳಿ.
ಏನಂತ ಅದು?
ಲ್ಯಾಂಡ್ ಮಾಫಿಯಾದವ್ರದ್ದು ಏನಿದೆಯೋ ಗೊತ್ತಿಲ್ಲ ನನಗೆ. ಈಗಂತೂ ನಾವು ಇಲ್ಲಿ 2.5 ಎಕರೆ ಭೂಮಿ ಇರೋರು, ಸಣ್ಣ ತೋಟ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ರೈತ ನಾನು. ನನ್ನ ಜೊತೆಗೆ ಭೂಮಿ ಇರ್ಲಾರ್ದವರಿದ್ದಾರೆ, ಆಮೇಲೆ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರಿದ್ದಾರೆ. ನಾವೆಲ್ಲ ಕೊಪ್ಪಳ ಜಿಲ್ಲಾ ಬಚಾವು ಆಂದೋಲನ ವಿಠಪ್ಪ ಗೋರಂಟ್ಲಿ ಅವರು ಬದುಕಿದ್ದಾಗಲೇ ಅದನ್ನು ಇಲ್ಲೆಲ್ಲ DH Pujar, Gonal ಮುಂತಾದವರು ಪ್ರಾರಂಭ ಮಾಡಿದ್ರು. ನಾವು ಈ ಇತ್ತೀಚೆಗೆ ಅದರಲ್ಲಿ ಸೇರಿಕೊಂಡಿದ್ದೇವೆ. ನಮಗೆ ನಮ್ಮ ಜನರ ಹಿತಾಸಕ್ತಿ ಮುಖ್ಯವೇ ಹೊರತು ಯಾವ ಸರ್ಕಾರ ಏನು ಹೇಳ್ತದೆ, ಯಾವ ಕಾರ್ಖಾನೆ ಏನು ಹೇಳ್ತದೆ ಅದು ನಮಗೆ ಬೇಕಾಗಿಲ್ಲ. ಜನತೆಯ ಹಿತವೇ ಮುಖ್ಯ. ಯಾಕೆಂದ್ರೆ ನಮ್ಮ ಆರೋಗ್ಯವನ್ನು ಕೂಡ ನಾವು ಕಾಪಾಡಿಕೊಳ್ಬೇಕಲ್ಲ. ನಮ್ಮ ಆರೋಗ್ಯ ನಾವು ಕಾಪಾಡಿಕೊಳ್ಳದೆ ಇದ್ರೆ ಏನ್ ಪ್ರಯೋಜನ? ಬದುಕಿದ್ದು ಏನ್ ಪ್ರಯೋಜನ? ಈಗಾಗಲೇ ಜನರಿಗೆ ಕೆಮ್ಮು, ನೆಗಡಿ, ಕಫ, ಅಸ್ತಮಾ, TB, ಇದು ಮುಂದೆ ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಅಣುಸ್ಥಾವರವು ಕೂಡ ಒಕ್ಕರಿಸಿಬಿಟ್ರೆ ಮತ್ತೆ ಅದು ಯಾವುದೋ ಒಂದು ಪಂಜಾಬ್ನಲ್ಲಿ ಒಂದು ಟ್ರೈನ್ ಇದೆಯಂತಲ್ಲ, ಕ್ಯಾನ್ಸರ್ ಟ್ರೈನ್ ಅಂತ, ನಮಗೂ ಕೂಡ ಒಂದು ಕ್ಯಾನ್ಸರ್ ಟ್ರೈನ್ ಬಿಡಬೇಕಾಗತ್ತೆ ಬೆಂಗಳೂರಿಗೆ ಅಂತ ನಾನು ಕರ್ನಾಟಕ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೇನೆ, ಕೇಂದ್ರ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೇನೆ.
ಓಕೆ ಸರ್, ಚರ್ಚೆಯ ಕೊನೆಗೆ ಬರೋದಾದ್ರೆ ಯಾರೆಲ್ಲ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ ಅಂತ?
ಎಲ್ಲ ಜನಸಾಮಾನ್ಯರು ನಮ್ಮ ಜೊತೆಗಿದ್ದಾರೆ.
ಮತ್ತೆ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥವ್ರು, ಮತ್ತೆ ನಾವು ಮೊನ್ನೆ ಕೊಪ್ಪಳ ವಿಶ್ವವಿದ್ಯಾಲಯವನ್ನು ಬಂದ್ ಮಾಡಿದಾಗ ಜನಪ್ರತಿನಿಧಿಗಳೇ ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂತ ನಾವೆಲ್ಲ ಪ್ರಶ್ನೆ ಮಾಡಿದ್ದೇವೆ. ಅದರ ಬಿಸಿಯು ಕೂಡ ಜನಪ್ರತಿನಿಧಿಗಳಿಗೆ ತಟ್ಟಿದೆ. ಜನತೆಯ ಹೋರಾಟದ ಜೊತೆಗೆ ಗುರುತಿಸ್ಕೊಳ್ಬೇಕು ಅಂತ. ಇದೀಗ ಬಂದ ಸುದ್ದಿಯ ಪ್ರಕಾರ ದೇಸಾಯಿ ಅವರೇ, ಕೊಪ್ಪಳದ ಗವಿಮಠದ ಸ್ವಾಮಿಗಳನ್ನು ಕೂಡ ಕೇಳಲಿಕ್ಕೆ ಇಲ್ಲೆಲ್ಲ ಜನಪ್ರತಿನಿಧಿಗಳು ಹೋದಾಗ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಯಾಕೆಂದ್ರೆ ನಮ್ಮ ಗದಗಿನಲ್ಲಿ ಫೋಸ್ಕೋ ಬರ್ತಕ್ಕಂಥ ಸನ್ನಿವೇಶದಲ್ಲಿ ತೋಂಟದ ಸಿದ್ಧಲಿಂಗ ಸ್ವಾಮಿಗಳು ಮತ್ತು ಮುಂಡರಗಿಯ ಸ್ವಾಮಿಗಳು ಜೊತೆಯಾಗಿ ಹೋರಾಟ ನಡೆಸಿದಾಗ ನಾವು ಕೂಡ ಅವರ ಜೊತೆಯಲ್ಲಿ ಇದ್ವಿ. ಹಳ್ಳಿಗುಡಿ ಅನ್ನುವಂತಹ ಊರಿಗೆ ಹೋದಾಗ ಕೆಲವು ರೈತರು ನಮಗೆ ಬೈದದ್ದು ಕೂಡ ಉಂಟು. ತಾವು ಭೂಮಿಯನ್ನು ಮಾರಬೇಕು ಅಂತ ಇಷ್ಟ ಇರ್ತಕ್ಕಂಥ ರೈತರು, ಒಮ್ಮೆ ಭೂಮಿಯನ್ನು ಕಳ್ಕೊಂಡಂತ ರೈತರು ಮತ್ತೆ ಭೂಮಿಯನ್ನು ಪಡೆಯಲಿಕ್ಕೆ ಸಾಧ್ಯವಿಲ್ಲ. ಈಗಾಗಲೇ ಗಿಣಿಗೇರಿ, ಅಲ್ಲಾನಗರ, ಬಗ್ನಾಳ್, ಕಾಸನಕಂಡಿ, ಹಾಲ್ವರ್ತಿ ಜನ ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದಾರೆ. ಭೂಮಿಯ ಒಡೆಯರಾಗಿದ್ದಂಥ ಇವರು ಕೂಲಿ ನಾಲಿ ಮಾಡಿ ಬದುಕ್ತಕ್ಕಂಥ ಒಂದು ದುಸ್ಥಿತಿಗೆ ಈಗಾಗಲೇ ಬಂದಿದ್ದಾರೆ. ಆದ್ದರಿಂದ ನಾವು ನಮ್ಮ ಪರಿಸರ ಉಳಿಸ್ಕೊಳ್ಬೇಕು. ಅದರಿಂದ ನಮ್ಮ ಒಕ್ಕಲ್ತನ ಸುಸ್ಥಿರವಾಗಿ ಉಳಿತದೆ, ನಮ್ಮ ಭೂಮಿ ಚೆನ್ನಾಗಿ ಉಳಿತದೆ, ಕುಡಿಯುವ ನೀರು ಚೆನ್ನಾಗಿ ಉಳಿತದೆ. ಮತ್ತು ಈ ಕಾರ್ಖಾನೆಗಳು ಮಾಡೋದ್ರಿಂದ ತುಂಗಭದ್ರಾ ಅಣೆಕಟ್ಟಿನಲ್ಲಿ ಈಗಾಗಲೇ 30 TMC ಹೂಳು ತುಂಬಿರೋದ್ರಿಂದ ಆ ಕಾರ್ಖಾನೆ ಮಾಡಿದ್ರೆ ನೀರು ಎಲ್ಲಿಂದ ಕೊಡ್ತಾರೆ ಇವರು? ಈಗಾಗಲೇ ಮಾನ್ವಿ ತಾಲೂಕಿಗೆ ನೀರನ್ನು ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಸಿಂಧನೂರ್, ಗಂಗಾವತಿ ಮತ್ತು ಕೊಪ್ಪಳ, ಶಿವಪುರ ಮುಂತಾದ ಭಾಗದಲ್ಲಿ ಬರೇ ಗದ್ದೆಗಳನ್ನು ಮಾಡ್ತಾ ಇದ್ದಾರೆ. ಅತಿಯಾದ ರಾಸಾಯನಿಕ ಗೊಬ್ಬರವನ್ನು ಕೂಡ ರೈತರು ಚೆಲ್ತಾ ಇದ್ದಾರೆ. ಅತಿಯಾದ ರೀತಿಯಲ್ಲಿ ಒಂದು ಔಷಧವನ್ನು ಸಿಂಪಡಿಸ್ತಾ ಇದ್ದಾರೆ. ಇದರಿಂದಲೂ ಕೂಡ ಕೃಷಿ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ. ಭೂಮಿ ತನ್ನ ಸತ್ವವನ್ನು ಕಳ್ಕೊಳ್ತಾ ಇದೆ. ಆದ್ರಿಂದ ರೈತರು ಕೂಡ ಅತ್ಯಂತ ಕಡಿಮೆ ರಾಸಾಯನಿಕ ಗೊಬ್ಬರ ಬಳಸಿ ಅವರು ಈ ತಿಪ್ಪೆ ಗೊಬ್ಬರವನ್ನು ಬಳಸ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ಪ್ರಚಾರವನ್ನು ಮಾಡಬೇಕು.
ಬೆಳೆಯನ್ನು ಬದಲಾಯಿಸಬೇಕು. ಒಂದೇ ಬೆಳೆಯನ್ನು ಎಂದೂ ಕೂಡ ಬೆಳೆದ್ರೆ ಭೂಮಿ ತನ್ನ ಸತ್ವವನ್ನು ಕಳ್ಕೊಳ್ತದೆ. ನಮ್ಮ ಹಿರಿಯರು ಬಹು ಬೆಳೆ ಪದ್ಧತಿಯನ್ನು ಅವರು ಇಟ್ಕೊಂಡಿದ್ರು. ಇದನ್ನು ನಾವೆಲ್ಲ ಅರಿತುಕೊಳ್ಳಬೇಕು ಅಂತ ನನ್ನ ಒಂದು ಸವಿನಯ ಪ್ರಾರ್ಥನೆ.
ಓಕೆ ಸರ್, ಚರ್ಚೆಯಲ್ಲಿ ಇಷ್ಟೊತ್ತು ಭಾಗವಹಿಸಿದ್ದಕ್ಕಾಗಿ, ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ನಮಸ್ತೆ, ನಮಸ್ಕಾರ ದೇಸಾಯಿ ಅವರು, ನಮಸ್ಕಾರ.
ಇದಿಷ್ಟು ಅಲ್ಲಮಪ್ರಭು ಅವರ ಮಾತಾಗಿತ್ತು. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇಡೀ ಕೊಪ್ಪಳದಲ್ಲಿ ಈಗಾಗಲೇ ಇರುವಂತಹ ಕಾರ್ಖಾನೆಗಳಿಂದ ದೊಡ್ಡ ಪ್ರಮಾಣದಲ್ಲಿ ಅನಾರೋಗ್ಯ ಸೃಷ್ಟಿಯಾಗಿದೆ, ನೆಗಡಿ ಬರ್ತಾ ಇದೆ, ಕೆಮ್ಮಾಗ್ತಾ ಇದೆ, ಕ್ಯಾನ್ಸರ್ ಬರ್ತಕ್ಕಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ, ಶ್ವಾಸಕೋಶ ಹಾಳಾಗ್ತಾ ಇದೆ. ಹಾಗಾಗಿ ಇಂತಹ ಕಾರಣಗಳಿಂದಾಗಿ ಕಾರ್ಖಾನೆಗಳನ್ನ ಕೊಪ್ಪಳದಲ್ಲಿ ಆರಂಭ ಮಾಡೋದು ಬೇಡ. ಈಗಾಗಲೇ ತುಂಬಾ ನಾವು ಕಷ್ಟವನ್ನ ಅನುಭವಿಸ್ತಾ ಇದ್ದೀವಿ. ಅಲ್ಲಿ ಹಿಂದೆ ಕಾರ್ಖಾನೆಗಳನ್ನ ಆರಂಭ ಮಾಡುವಾಗ್ಲೂ ಕೂಡ ಸ್ಥಳೀಯರಿಗೆ ಉದ್ಯೋಗವನ್ನ ಕೊಡ್ತೇವೆ ಅಂತ ಹೇಳಿದ್ರು. ಮತ್ತೆ ಭೂಮಿ ಕಳ್ಕೊಂಡಿರ್ತಕ್ಕಂತಹ ರೈತರಿಗೆ ಭೂಮಿಯನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದ್ಯಾವುದೂ ಕೂಡ ಅದು ಜಾರಿಯಾಗಿಲ್ಲ ಅನ್ನುವಂತಹ ಮಾತುಗಳನ್ನ ಅವ್ರು ಹೇಳಿದ್ದಾರೆ. ಮತ್ತೆ ಇನ್ನೂ ಕೂಡ ಅವರು ಮನವಿಯನ್ನ ಮಾಡಿದಿರುವಂತದ್ದು ಏನು ಅಂತ ಹೇಳಿದ್ರೆ, ಜನನಿಬಿಡ ಪ್ರದೇಶದೊಳಗಡೆ ಕಾರ್ಖಾನೆಯನ್ನ ಮಾಡ್ತೀನಿ ಅನ್ನೋದಾದ್ರೆ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ವಿರೋಧ ಇಲ್ಲ ಅಂತೇಳಿ. ಹಾಗಾಗಿ ಸರ್ಕಾರ ಸ್ಪಷ್ಟವಾಗಿರ್ತಕ್ಕಂತಹ ಆಲೋಚನೆಯನ್ನ ಮಾಡಬೇಕಾಗಿದೆ. ಯಾಕೆ ಕೊಪ್ಪಳದ ಜನ ಕಾರ್ಖಾನೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಆಲಿಸುವಂತಹ ಕೆಲಸವನ್ನ ಅಲ್ಲಿಯ ಸಂಸದರು ಮತ್ತೆ ಅಲ್ಲಿರ್ತಕ್ಕಂತಹ ಶಾಸಕರು ಮತ್ತೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಶಿವರಾಜ್ ತಂಗಡಗಿ ಅವರು ಕೂಡ ಕ್ರಮ ವಹಿಸಿ ಕೇಳಿ ಸರ್ಕಾರದೊಟ್ಟಿಗೆ ಮಾತಾಡಿ, ಕನಿಷ್ಠ ಅವರು ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಅದಕ್ಕಿರುವಂತಹ ಕಾರಣಗಳೇನು, ಅದನ್ನು ಹೇಗೆ ಸರಿಪಡಿಸಬೇಕು ಎನ್ನುವಂತಹ.